ರಾಜ್ಯದಲ್ಲಿ ಸರ್ಕಾರ ಇದೆಯೋ ಅಥವಾ ಸತ್ತಿದೆಯೋ? ಅತ್ಯಾಚಾರಗಳು, ಕೊಲೆಗಳು ರಾಜ್ಯದಲ್ಲಿ ಹೆಚ್ಚಾಗ್ತಲೇ ಇವೆ. ಹಲ್ಲೆ ಹಾಗೆ ದರೋಡೆಗಳನ್ನ ಮಟ್ಟ ಹಾಕ್ತಾ ಇಲ್ಲ. ಕಾನೂನು ಸುವ್ಯವಸ್ಥೆ ಮೇಲೆ ಚರ್ಚೆಗೆ ಅವಕಾಶವನ್ನ ಕೊಡಿ ಅಂತ ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕ ಆರ್.ಅಶೋಕ್ ಪಟ್ಟನ್ನ ಹಿಡಿದಿದ್ದಾರೆ. ಕಲಾಪ ಆರಂಭ ಆಗ್ತಾ ಇದ್ದಂತೆ ಚರ್ಚೆಗೆ ಅವಕಾಶವನ್ನ ಕೇಳಿದ್ದಾರೆ ಆರ್.ಅಶೋಕ್. ಅಶೋಕ್ಗೆ ಸಾಥನ್ನ ನೀಡಿದ್ದಾರೆ ಆರಗ ಜ್ಞಾನೇಂದ್ರ, ಸುನಿಲ್ ಕುಮಾರ್. ವಿಪಕ್ಷ ನಾಯಕರ ಪ್ರಸ್ತಾಪಕ್ಕೆ ಕಾಂಗ್ರೆಸ್ ನಾಯಕರು ಆಕ್ಷೇಪವನ್ನ ವ್ಯಕ್ತಪಡಿಸಿರುವಂತದ್ದು. ನಿಮ್ಮ ಕಾಲದಲ್ಲಿ ಮಚ್ಚು ಲಾಂಗು ಸದ್ದು ಮಾಡಿರ್ಲಿಲ್ವಾ? ಬಿಜೆಪಿ ಕಾಲದಲ್ಲೇ ಕೊಲೆಗಳು ನಡೆದಿರ್ಲಿಲ್ವಾ? ಬೆಂಗಳೂರಿನಲ್ಲಿ ಎಷ್ಟು ಕೊಲೆ ಆದ್ವು, ರಾಜ್ಯದಲ್ಲಿ ಎಷ್ಟು ಹತ್ಯೆ ಆದ್ವು, ಎಲ್ಲವನ್ನ ಚರ್ಚಿಸೋಣ ಅಂತ ಗೃಹ ಸಚಿವ ಪರಮೇಶ್ವರ್ ತಿರುಗೇಟನ್ನ ಕೊಟ್ಟಿದ್ದಾರೆ.
ಅಜೆಂಡಾದಲ್ಲಿ ಇದ್ದಿದ್ನ ಕಳೆದ ಬಾರಿ ನೀವು ಮುಂದೆ ಹಾಕಿದ್ದೀರಾ, ಈಗ ಕೊಟ್ಟಿದ್ದೀರಿ. ಅದಕ್ಕೆ ನೀವು ಕ್ವಶನ್ ಅವರ್ ಏನು ನೋಡದೆ ಕಳೆದ ಬಾರಿ ನಾವು ಬಂದಿರೋ ಅಜೆಂಡಾದನ್ನ ನೀವು ಕಂಟಿನ್ಯೂ ಮಾಡಿ ಇವತ್ತು ಅವಕಾಶ ಕೊಟ್ರೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಇವತ್ತು ಕಾನೂನು ಸುವ್ಯವಸ್ಥೆ, ಮಹಿಳೆಯರ ಬೆತ್ತಲೆ ಮಾಡಿರೋ ಪ್ರಕರಣ, ಹಾವೇರಿಯಲ್ಲಿ 7 ಜನ ಗ್ಯಾಂಗ್ ರೇಪ್ ಮಾಡಿರುವಂಥದ್ದು, ಮತ್ತೆ ಇಡೀ ಸೈಬರ್ ಕ್ರೈಮ್ ಜಾಸ್ತಿ ಆಗಿರುವಂಥದ್ದು, ಮತ್ತು ಭಯೋತ್ಪಾದನಾ ಚಟುವಟಿಕೆಗಳು, ಕುಕ್ಕರ್ ಬಾಂಬ್ ಈ ತರದ್ದೆಲ್ಲ ಚಟುವಟಿಕೆ ಜಾಸ್ತಿ ಆಗಿರೋದ್ರಿಂದ ಇದನ್ನ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು.
ಈಗ
ಯಾಕಂದ್ರೆ ಕಳೆದ ಬಾರಿ ನೀವು ಆ ಕಡೆ ತಿರುಗಿದ್ರೆ ಈ ಕಡೆ ಈ ಬಾರಿ ಆದ್ರೆ ಒಂದ್ ಸ್ವಲ್ಪ ಈ ಕಡೆ ತಿರುಗಿ ಆಯ್ತು, ಬೆಳಗಾವಿ ದೂರ ಇದು ಬೆಂಗಳೂರು, ಈ ಕಡೆ ಸ್ವಲ್ಪ ನಮ್ ಕಡೆ ಗಮನ ಕೊಟ್ಟು ಕಳೆದ ಬಾರಿ ಅಧಿವೇಶನದಲ್ಲಿ ಇದ್ದಂತ ಅಜೆಂಡಾ ಇದು ದಯವಿಟ್ಟು ಬಹಳ ಇಂಪಾರ್ಟೆಂಟು. ಕಾನೂನು ಸುವ್ಯವಸ್ಥೆ ಕುಸ್ತೋಗಿದೆ ರಾಜ್ಯದಲ್ಲಿ.
ಈಗ
ಕಾನೂನು ಇದೆಯಾ ಅಂತಾನು ಯಾರಿಗೂ ಅರ್ಥ ಆಗ್ತಾ ಇಲ್ಲ.
ಮಾನ್ಯ
ಈಗ ತಾವೇಲಿ ಈಗ
ಕಾನೂನು ಇದೆಯಾ, ಸರ್ಕಾರ ಬದುಕಿದ್ಯಾ, ಸರ್ಕಾರ ಸತ್ತಿದ್ಯಾ, ಏನು
ಅಧ್ಯಕ್ಷರೇ,
ಅಲ್ಲ, ಅದು ಅವಕಾಶ ಈಗ
ಗೊತ್ತಾಗ್ತಾ ಇಲ್ಲ. ಬದುಕಿದ್ರೆ ಸರ್ಕಾರ ಬದುಕಿದ್ರೆ
ಮಾನ್ಯ ಅಧ್ಯಕ್ಷರೇ,
ಆಯ್ತು
ಏನು ರಾಜಾರೋಷವಾಗಿ ನಿಮ್ಗೆ ರಾಜಾರೋಷದಲ್ಲಿ ಶಿವಮೊಗ್ಗದಲ್ಲಿ ಮಚ್ಚು ಲಾಂಗುಗಳೆಲ್ಲ ಬ್ಯಾನರ್ ಹಾಕ್ತಾರೆ, ಮಚ್ಚು ಲಾಂಗು, ಔರಂಗಜೇಬ್, ಬಾಬರ್ ಎಲ್ಲ ಹಾಕ್ತಾರೆ.
ತಾವು ದಯಮಾಡಿ ಈ ಕಡೆನೂ ತಿರುಗಬೇಡಿ, ಆ ಕಡೆನೂ ತಿರುಗಬೇಡಿ. ಅವರು ಎಡಗಡೆ ತಿರುಗಿ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ
ಆಯ್ತು, ಈಗ ನೀವು ಹೇಳಿದ ವಿಚಾರ
ನಾಯಕರೇ,
ಕೋಲಾರಲ್ಲಿ
ಆಯ್ತು, ಈಗ ವಿಚಾರ ಹೇಳಿದ್ರಲ್ಲ,
ವಿರೋಧ ಪಕ್ಷದ ನಾಯಕರಿಗೆ
ಕಟೌಟ್ಗಳಾಗ್ತಾರೆ, ಕೇಳೋರು ಯಾರು ಇಲ್ಲ.
ಈಗ ನೀವು ಇಬ್ರು ಕೂಡ ಒಂದ್ ಆಯ್ತು.
ಮಾನ್ಯ ಅಧ್ಯಕ್ಷರೇ, ಅವರು ಎಡಗಡೆ ತಿರುಗಿ ಅಂತ ಹೇಳ್ತಿದ್ದಾರೆ.
ಇದಕ್ಕೆ ದಯವಿಟ್ಟು ನಾವು ಕಳೆದ ಅಜೆಂಡಾದಲ್ಲಿದ್ದಿದ್ದು ತಪ್ಪಿಸಿದೀರಾ ನೀವೇ.
ಎಡಗಡೆ ತಿರುಗಬೇಡಿ, ಸ್ಟ್ರೈಟ್ ಆಗಿ ನೋಡ್ಬಿಡಿ. ಬಲಗಡೆನೂ ತಿರುಗೋದ್ ಬೇಡ, ಎಡಗಡೆನೂ ತಿರುಗೋದ್ ಬೇಡ, ಸ್ಟ್ರೈಟ್ ಆಗಿ ನೋಡಿ, ಏನ್ ತೊಂದರೆ ಇಲ್ಲ. ಅವರು ಕಳೆದ ಬಾರಿ ಅಲ್ಲಿ ಬೆಳಗಾಂನಲ್ಲಿ ಇದು ಲಾ ಅಂಡ್ ಆರ್ಡರ್ ಕುಸಿದೋಗಿದೆ, ಅದ್ರ ಬಗ್ಗೆ ಪ್ರಸ್ತಾಪ ಮಾಡಬೇಕು ಅಂತ ಹೇಳ್ತಾ ಇದ್ರು. ತಾವು ಅವಕಾಶ ಕೊಡಬೇಕು ಅಂತಿದ್ರೆ ಸದನ ಅಡ್ಜರ್ನ್ ಆಯ್ತು ಅನೇಕ ಕಾರಣದಿಂದ. ಆದ್ರೆ ಈಗ ಕೊಡಿ, ನಮ್ದೇನ್ ತಕರಾರಿಲ್ಲ. ಆದ್ರೆ ಪ್ರಶ್ನೆಗಳು ಎಲ್ಲ ಆದ್ಮೇಲೆ ಅವ್ರಿಗೆ ಅವಕಾಶ ಕೊಡಿ. ಅವ್ರದ್ದು ಲಾ ಅಂಡ್ ಆರ್ಡರ್ ಅವ್ರ ಕಾಲದಲ್ಲಿ ಏನಿತ್ತು, ಯಾವ ರೀತಿ ಮರ್ಡರ್ಗಳಾಗಿದ್ದೋ, ಯಾವ ರೀತಿ ಮಚ್ಚುಗಳು ಲಾಂಗಗಳು ಅವ್ರು ಹೇಳಿದಾಗೆ ಇಲ್ಲಿ ಬೆಂಗಳೂರಿನಲ್ಲಿ ಎಲ್ಲ ಕಡೆ ಬೀಸ್ತಾ ಇದ್ರು, ಅದನ್ನೆಲ್ಲ ಅವರು ಹೇಳಿ ನಾನು ಹೇಳ್ತೇನೆ. ಅದರಿಂದ ಅವಕಾಶ ಕೊಡಿ, ಕ್ವಶನ್ಸ್ ಎಲ್ಲ ಮುಗಿಸಿ ಅದ ನಂತರ ತಗೋ.
ಈಗ ಮಾನ್ಯ ಅಧ್ಯಕ್ಷರೇ, ಅಲ್ಲ, ಅಧ್ಯಕ್ಷ ಒಂದೇ ಒಂದು ಈಗ ಹೇಳಿದೆ ಕೊಬ್ಬರಿ
ಆಯ್ತು.
ಕಳೆದ ಬಾರಿ ಅಜೆಂಡಾದಲ್ಲಿ ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ.
ಆಯ್ತು. ಈಗ ಅಲ್ಲಲ್ಲ, ಶ್ರೀನಿವಾಸ್,
ಕಳೆದ ಬಾರಿ ಅಜೆಂಡಾದಲ್ಲಿ ನೀವು ಹಾಕಿದ್ದೇ ನಾನು ಕೇಳ್ತಾ ಇರೋದು.
ನಿಲ್ಸಿದ್ದಾರೆ ಮಾನ್ಯ ಅಧ್ಯಕ್ಷರೇ, ರೈತರಿಗೆ ತುಂಬಾ ತೊಂದರೆ ಆಗಿದೆ.
ಅಲ್ಲ ಮಾನ್ಯ ಅಧ್ಯಕ್ಷ, ಬೆಳಗಾಂ ಅಧಿವೇಶನ ಮುಗಿ ನಮಗೆ ನೀವು ಗೈಡ್ ಮಾಡೋ ಅಗತ್ಯ ಇಲ್ಲ.
ನೀವು ಹಾಕಿರೋದನ್ನೇ ನಾನು
ಯಾವ್ದು
ಮಾಡಿ
ಗೈಡ್ ಮಾಡ್ತೀರಾ ನೀವು?
ಆಯ್ತು, ಈಗ ಸಾಕು.
ಮಾನ್ಯ ಅಧ್ಯಕ್ಷರೇ, ನಾವು
ಕೂತ್ಕೊಳ್ಳಿ. ಆಯ್ತು, ನಮ್ಗೆ ಗೊತ್ತಿದೆ ಯಾವ ಚರ್ಚೆ ತಗೊಳ್ಬೇಕಂತ ಗೊತ್ತಿದೆ, ಕೂತ್ಕೊಳ್ಳಿ.
ಇವ್ರು ಯಾವ್ದು ತಗೊಳ್ಬೇಕಂತ ನಮಗೆ ಗೈಡ್ ಮಾಡೋದು?
ನಾವು ನಿಮಗೆ ಮಾಡಲ್ಲ,
ನಿಮ್ಮ ರಾಷ್ಟ್ರೀಯ ನಾಯಕರಿಗೆ ಗೈಡ್ ಮಾಡಿ,
ನಾವು ಗೈಡ್ ಮಾಡೋದಿಲ್ಲ ನಾವು.
ಅವ್ರಿಗೆ ಗೈಡ್ ಮಾಡ್ರಿ. ನಿಮ್ ರಾಷ್ಟ್ರೀಯ ನಾಯಕರಿಗೆ ಗೈಡ್ ಮಾಡಿ, ಯಾತ್ರೆ ಹೊರಟಿದಾರಲ್ಲ ಅವ್ರಿಗೆ ಗೈಡ್ ಮಾಡಿ. ನಮಗೆ ಗೈಡ್ ಮಾಡಬೇಡಿ ನೀವು.
ಕಾನೂನು ಎಲ್ಲರಿಗೂ ಒಂದೇ.
ನಮಗೆ ಗೈಡ್ ಮಾಡ್ತೀರಾ ನೀವು? ನಿಮ್ಮ ಹತ್ರ ಗೈಡ್ ಮಾಡ್ತೀರಾ ಹೇಳಿ.
ಏ ಆಯ್ತು ಆಯ್ತು,
ನಾವು ಮಾನ್ಯ ಅಧ್ಯಕ್ಷರೇ, ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ.
ಇವರು
ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ. ಆ ನೋಟಿಸ್ ಅನ್ವಯ ಕ್ವಶನ್ ಅವರ್ ಬದಿಗೊತ್ತಿ ಲ್ಯಾಂಡ್ ಆರ್ಡರ್ ಬಗ್ಗೆ ಚರ್ಚೆ ತೆಗೆದುಕೊಳ್ಳಿ.
ಎಲ್ಲಿದೆ ಎಲ್ಲಿದೆ ಅವಕಾಶ?
ನಾವು ಏನು ರೂಲ್ಸ್ ಎಲ್ಲ ರೂಲ್ಸ್ ಪ್ರಕಾರ ಕೊಟ್ಟಿದ್ದೀವಿ.
ಎಲ್ಲಿದೆ ಅವಕಾಶ? ಆ ರೀತಿ ಬದಿಗೊತ್ತಿ ತಗೊಳ್ಳೋದಕ್ಕೆಲ್ಲಿ ಅವಕಾಶ ಎಲ್ಲಿದೆ?
ಬಹಳ ಮಹತ್ವದ ಕಾರಣಕ್ಕೋಸ್ಕರ ಕೊಟ್ಟಿದ್ದೀವಿ ನಿಮಗೆ.
ಇದು ನಮ್ಗೆ ಇವ್ರು ಏನ್ ಎಲ್ಲವನ್ನು ಮಾಡ್ಬೇಕು.
ಸಿವಿಲ್ ವಾರ್ ನಡೀತಾ ಇದೆ. ಸಿವಿಲ್ ವಾರ್ ನಡೀತಾ ಇದೆ.
ಅಲ್ಲಲ್ಲ, ಪ್ರಿಯಾಂಕಾ ಅವರು.
ಖಂಡಿತ ನಡೀತಾ ಇದೆ. ನೀವು ಕಣ್ಣು ಮುಚ್ಚಿ ಸರ್ಕಾರಕ್ಕೆ ಕಣ್ಣು ಕಿವಿ.